ನಮಸ್ಕಾರ ವೀಕ್ಷಕರಿಗೆ, ಈ ವಿಡಿಯೋದಲ್ಲಿ ಹಸಿರು ಮಿಡತೆ ಹೇಗೆ ಕೀಟಗಳನ್ನು ಸೆರೆ ಹಿಡಿದು ತನ್ನ ಆಹಾರವನ್ನು ತಾನೇ ತಿನ್ನುತ್ತವೆ ನೋಡಿ. ವಿಡಿಯೋ ಕೊನೆಯವರೆಗೂ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮಿಡತೆ ಒಂದು ಜಾತಿಯ ಕೀಟವಾಗಿದ್ದು ಇದರ ವೈಜ್ಞಾನಿಕ ಹೆಸರು ಆಕ್ರಿಡಿಡೆ. ಮಿಡತೆಗಳು ಹೆಚ್ಚಾಗಿ ಹಸಿರು, ಕಂದು, ಆಲಿವ್ ಅಥವಾ ಬೂದು ಬಣ್ಣವನ್ನು ಹೊಂದಿದ್ದು ಪರಿಸರದೊಂದಿಗೆ ಬೆರೆಯಲು ಸಹಾಯ ಮಾಡುತ್ತವೆ. ಹಸಿರು ಮಿಡತೆಗಳು 4.5 ಇಂಚು ಉದ್ದದವರೆಗೂ ಬೆಳೆದು ಸಾಮಾನ್ಯವಾಗಿ 9ರಿಂದ 12 ತಿಂಗಳಿನವರೆಗೂ ಮಾತ್ರ ಜೀವಿಸ್ತದೆ. ಮಿಡತೆ 6 ಕಾಲುಗಳನ್ನು ಹೊಂದಿದ್ದು ತಲೆಯ ಮೇಲೆ ಜೋಡಿ ಆ್ಯಂಟೆನಾಗಳನ್ನು ಹೊಂದಿದ್ದು ತಲೆಯ ಪ್ರತಿ ಬದಿಯಲ್ಲಿ 2 ದೊಡ್ಡ ಕಣ್ಣುಗಳಿವೆ. ವಿಡಿಯೋದಲ್ಲಿ ಆ 2 ಕಣ್ಣುಗಳನ್ನು ನೀವು ನೋಡಬಹುದು. ಇವು ಹಸಿರು ಹುಲ್ಲಿನ ಮೇಲೆ, ಹೊಲಗಳಲ್ಲಿ, ಕಾಡುಗಳಲ್ಲಿ, ಉದ್ಯಾನದಲ್ಲಿ, ಹುಲ್ಲುಗಾವಲುಗಳಂತಹ ಪ್ರದೇಶಗಳಲ್ಲಿ ಹಸಿರು ಗಿಡಗಳ ಮೇಲೆ ಹೆಚ್ಚಾಗಿ ಕಂಡುಬರುತ್ತದೆ. ನೋಡಿ ಹೇಗೆ ವಿಡಿಯೋದಲ್ಲಿ ನೋಡಿ ಹೇಗೆ ಕೀಟಗಳನ್ನು ಹಿಡಿದು ಮಿಡತೆಗಳು ತಿನ್ನುತ್ತವೆ ಅಂತ ನೋಡಿ, ಕಾಣ್ತಾ ಇದೆಯಲ್ಲ ಕ್ಲಿಯರಾಗಿ. ಈ ವಿಡಿಯೋದಲ್ಲಿನ ಸುಂದರವಾದ ಈ ಮಿಡತೆ ಗ್ರಾಸ್ ಹೋಪರ್ ಹೇಗೆ ತನ್ನ ಆಹಾರವನ್ನು ತಾನೇ ತಿನ್ನುತ್ತವೆ ಅಲ್ವಾ? ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡಿ. ಧನ್ಯವಾದಗಳು. ನಮಸ್ಕಾರ.